ನಮಸ್ಕಾರ ಎಲ್ರಿಗೂ, ನಾನು ಮಮತಾ. ಇವತ್ತಿನ ವಿಡಿಯೋದಲ್ಲಿ ವರಮಹಾಲಕ್ಷ್ಮಿ ಹಬ್ಬದ ವಿಡಿಯೋನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ವರಮಹಾಲಕ್ಷ್ಮಿ ಪೂಜೆ ಮಾಡೋವಂಥವ್ರಿಗೆ, ಹೊಸ್ದಾಗಿ ಪೂಜೆ ಮಾಡುವಂಥವ್ರಿಗೆ ಡೌಟ್ ಇರುತ್ತೆ, ಹೇಗೆ ಮಾಡಬೇಕು, ಏನೆಲ್ಲ ಬೇಕು ಅದಕ್ಕೆ ಅಂತ ಅಂದ್ಬಿಟ್ಟು ಡೌಟ್ ಇರುತ್ತೆ. ಅಂಥವರಿಗಾಗಿ, ಅಂದರೆ ಫಸ್ಟ್ ಟೈಮ್ ವರಮಹಾಲಕ್ಷ್ಮಿ ಪೂಜೆ ಮಾಡುವಂಥವರಿಗಾಗಿ ಎಲ್ಪ್ ಆಗಲಿ ಅಂತ ಅಂದ್ಬಿಟ್ಟು ವಿಡಿಯೋನ ನಾನಿಲ್ಲಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಈ ಥರ ಒಂದು ನೋಟ್ಬುಕ್ಕಲ್ಲಿ ಎಲ್ಲ ನಾನಿಲ್ಲಿ ಬರೆದಿಟ್ಕೊಂಡಿದ್ದೀನಿ, ಈಸಿ ಆಗುತ್ತೆ ಅಂತ ಅಂದ್ಬಿಟ್ಟು. ಯಾಕಂದರೆ ಒಂದೊಂದೇ ಒಂದೊಂದೇ ನಾವು ರೆಡಿ ಮಾಡ್ಕೊಳ್ಳೋದಕ್ಕಿಂತ ಈ ಥರ ನಾವು ಬರೆದಿಟ್ಕೊಂಡ್ಬಿಟ್ರೆ ನಮಗೆ ಈಸಿ ಆಗಿಬಿಡುತ್ತೆ. ಒಂದ್ಸಲ ಇದನ್ನೆಲ್ಲ ನಾವು ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ, ಹಿಂದಿನ ದಿನವೇ ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ನಮಗೆ ನೆಕ್ಸ್ಟ್ ಡೇಗೆ ಆರಾಮಾಗ, ಅಂದರೆ ಈಸಿ ಆಗುತ್ತೆ ಪೂಜೆ ಮಾಡೋದಕ್ಕೆ. ಹಂಗಾಗಿ ಏನೆಲ್ಲ ಬೇಕು ಅಂತ ಅಂದ್ಬಿಟ್ಟು ನಾನಿಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಹೊಸ್ದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡೋದನ್ನು ಮರಿಬೇಡಿ. ಏನಾದರೂ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತಂದರೆ ಯಾರು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗಳಿಗೆ ಶೇರ್ ಮಾಡಿ. ಆದರೆ ಫಸ್ಟ್ ಟೈಮ್ ಮಾಡ್ತಿರೋರಂತೂ ಕೂಡ ಶೇರ್ ಮಾಡಿ. ಯಾಕಂದರೆ ನಾನು ಇಷ್ಟು ವರ್ಷ ಯಾವ ಥರ ಪೂಜೆ ಮಾಡ್ಕೊಂಡು ಬಂದಿದ್ದೀನಿ ಆ ಆ ಇದಕ್ಕೋಸ್ಕರ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ನನಗೆ ಗೊತ್ತಿರೋ ಥರ ನಾನು ನಾನಿಲ್ಲಿ ನಾನು ಮಾಡ್ತೀನಿ ಪೂಜೆನ. ಹಾಗಾಗಿ ನಾನು ನಿಮಗೂ ಕೂಡ ಹೆಲ್ಪ್ ಆಗಲಿ ಅಂತ ಅಂದ್ಬಿಟ್ಟು ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಬನ್ನಿ ಇವಾಗ ಏನೆಲ್ಲ ಬೇಕು ಅದನ್ನ ನೋಡ್ಕೊಂಡು ಬರೋಣ. ನಾನಿಲ್ಲಿ ಫಸ್ಟ್ ನಾವೇನಾದರೂ ಏನಾದರೂ ಒಳ್ಳೆ ಕಾರ್ಯ ಮಾಡಬೇಕಂತಂದರೆ ಅರಿಶಿಣ ಕುಂಕುಮದಿಂದನೇ ಸ್ಟಾರ್ಟ್ ಮಾಡೋದಲ್ಲ. ಹಾಗಾಗಿ ನಾನಿಲ್ಲಿ ಫಸ್ಟಿಗೆ ಅರಿಶಿಣ ಕುಂಕುಮನ ನಾನಿಲ್ಲಿ ಬರ್ಕೊಂಡಿದ್ದೀನಿ. ಅರಿಶಿಣ ಕುಂಕುಮ ಎಲ್ಲರ ಮನೇಲಿ ಇದ್ದೇ ಇರುತ್ತೆ. ನೀವು ಸ್ವಲ್ಪ ಹೊಸದಂತ ಅಂದ್ಬಿಟ್ಟು ತೊಗೊಂಡು ಬನ್ನಿ. ಹಬ್ಬಕ್ಕೆ ಅಂದರೆ ವರಮಹಾಲಕ್ಷ್ಮಿ ಪೂಜೆಗಂತಲೇ ಸ್ವಲ್ಪ ಅರಿಶಿಣ ಕುಂಕುಮನ ತೊಗೊಂಡು ಬನ್ನಿ. ಅರಿಶಿಣ ಕುಂಕುಮ ಹಾಗೆ ವೀಳ್ಯದೆಲೆ, ಅಡಿಕೆ ಮತ್ತು ಮಾವಿನ ಎಲೆ. ಕಂ ಏನು ಕಳಸಕ್ಕೆ ವೀಳ್ಯದೆಲೆ ಬದಲಿಗೆ ಮಾವಿನ ಎಲೆ ಇಟ್ಟರು ಕೂಡ ಒಳ್ಳೇದಂತ ಹೇಳ್ತಾರೆ. ಹಾಗಾಗಿ ಮಾವಿನ ಎಲೆನೂ ಕೂಡ ನಾನು ಬರ್ದೀನಿ. ವೀಳ್ಯದೆಲೆ ಬದಲಿಗೆ ಮಾವಿನ ಎಲೆ ಇಡ್ಬೋದು. ವೀಳ್ಯದೆ ಮಾವಿನ ಎಲೆ ಸಿಕ್ಕಿಲ್ಲ ಅಂದರೆ ವೀಳ್ಯದೆಲೆನೇ ಇಡ್ಬೋದು. ಮತ್ತು ಗೆಜ್ಜೆ ವಸ್ತ್ರ, ಹಾಗೆ ಐದು ಎಳೆ ಹಸಿ ದಾರ. ಗೆಜ್ಜೆ ವಸ್ತ್ರ ಹಾಕಿದ್ರೇ ಶ್ರೇಷ್ಠ ಅಂತೆ. ಹಾಗಾಗಿ ಬಟ್ಟೆ ನಾವು ಬಟ್ಟೆ ಇಟ್ಟಿಲ್ಲ ಅಂದ್ರೂ ಗೆಜ್ಜೆ ವಸ್ತ್ರ ಇಟ್ಟರು ಒಳ್ಳೇದಂತ ಹೇಳ್ತಾರೆ. ಹಾಗಾಗಿ ಗೆಜ್ಜೆ ವಸ್ತ್ರ, ಹಾಗೆ ಐದೆಳೆ ಹಸಿ ದಾರ, ಹಾಗೆ ಹಸಿರು ಬಳೆ. ಹಸಿರು ಬಳೆನೂ ಕೂಡ ಶ್ರೇಷ್ಠ ಅಂತ ಹೇಳ್ತಾರೆ. ಹಾಗಾಗಿ ಹಸಿರು ಬಳೆ, ಹಾಗೆ ಬಾಳೆಹಣ್ಣು, ಮತ್ತು ಇದು ದೀಪದ ಎಣ್ಣೆ. ದೀಪದ ಎಣ್ಣೆ ಅಂದರೆ ದೀಪಕ್ಕೆ ಹಾಕುವಂಥ ಎಣ್ಣೆ. ಹಾಗೆ ತುಪ್ಪ ಮತ್ತು ಹಾಲು. ಹಾಲು ಬಂದಿಲ್ಲಿ ನಾವು ಅಭಿಷೇಕ ಮಾಡೋದಾದರೆ ಹಾಲನ್ನು ಉಪಯೋಗಿಸ್ತೀವಿ. ಹಾಗೆ ನಾವು ಕಳಸ ರೆಡಿ ಮಾಡ್ಕೊಳ್ತೀವಿ ನೋಡಿ, ಆ ಕಳಸಕ್ಕೂ ಕೂಡ ನಾವು ನಾವು ಸ್ವಲ್ಪ ಹಾಲು ಮತ್ತು ತುಪ್ಪನ ಹಾಕ್ತೀವಿ. ಹಾಗಾಗಿ ಹಾಲು ತುಪ್ಪನ ಇಟ್ಕೊಂಡಿದ್ದೀನಿ. ಹಾಗೆ ದೀಪದ ಬತ್ತಿಗಳು ಮತ್ತು ತುಪ್ಪದ ಬತ್ತಿ. ತುಪ್ಪದ ಬತ್ತಿ ಅಂದರೆ ನಾವು ಆರತಿ ಮಾಡ್ತೀವಿ ನೋಡಿ, ಆ ಕರ್ಪೂರದ ಬದಲಿಗೆ ನಾವು ತುಪ್ಪದ ಬತ್ತಿ ಕೂಡ ನಾವು ಹಚ್ಬೋದು. ಹಾಗೆ ಗಂಧ ಮತ್ತು ವಿಭೂತಿ.
ಗಂಧ ನಾವು ಗಣಪತಿ ಇಡ್ತೀವಿ ನೋಡಿ, ವಿಗ್ರಹ ಇಡ್ತೀವಿ ನೋಡಿ, ಅದಕ್ಕೆ ಗಂಧನ ಹಚ್ಚುತ್ತೀವಿ. ಹಾಗಾಗಿ ಗಂಧ, ಹಾಗೆ ವಿಭೂತಿ. ವಿಭೂತಿ ಅಂದರೆ ನಾವು ಗಣಪತಿಗೂ ಕೂಡ ಇಡ್ತೀವಿ. ಹಾಗಾಗಿ ವಿಭೂತಿ ನಾನು ಇಡಲ್ಲ, ಇಡೋ ಅಂಥವ್ರಿಗೆ ನಾನಿಲ್ಲಿ ವಿಭೂತಿನ ಬರ್ದೀನಿ. ಹಾಗೆ ಧೂಪ ಅಂದರೆ ಸಾಂಬ್ರಾಣಿ ಬತ್ತಿ, ಹಾಗೆ ಅರಿಶಿಣ ಕೊಂಬು. ಆ ಅರಿಶಿಣದ ಕೊಂಬು ಅಂದರೆ ನಾವು ತಾಳಿ ಹಾಕಿಲ್ಲ ಅಂತಂದರೆ ನಾವು ಅರಿಶಿಣ ಕೊಂಬನ್ನು ಹಾಕ್ಬೋದು. ಹಾಗಾಗಿ ಅರಿಶಿಣ ಕೊಂಬು, ಹಾಗೆ ಕೆಂಪು ಹೂವು, ಹಾಗೆ ಬಿಳಿ ಹೂವು. ಆ ಹೂವು ಅಂದಮೇಲೆ ಗೊತ್ತಿರುತ್ತೆ ಎಲ್ಲರಿಗೂ, ಅದರಲ್ಲೂ ಪರಿಮಳ ಬರೋ ಅಂಥ ಹೂಗಳನ್ನು ಇಡೀ. ಮತ್ತು ಕಾಡಿಗೆ, ಆ ಕಾಡಿಗೆ ಅಂತಂದರೆ ನಾವು ಮುಖವಾಡ ಇಡ್ತೀವಿ ನೋಡಿ, ಲಕ್ಷ್ಮಿ ಮುಖವಾಡ ಅಂದರೆ ದೃಷ್ಟಿ ಆಗುತ್ತೆ ಅಂತ ಹೇಳ್ತಾರೆ. ಆ ದೃಷ್ಟಿ ಅಂದರೆ ಯಾರಾದರೂ ಮನೆಗೆ ಬಂದಾಗ ಲಕ್ಷ್ಮಿ ಚೆನ್ನಾಗಿದೆ ಅಂತಂದಾಗ ಆ ದೃಷ್ಟಿ ಆಗಿದೆ ಅಂತಾರೆ ನೋಡಿ, ಹಾಗಾಗಿ ಕಾಡಿಗೆನ ತೊಗೊಂಡಿದ್ದೀನಿ. ಮತ್ತು ಊದುಬತ್ತಿ, ಮತ್ತು ಕರ್ಪೂರ, ಹಾಗೆ ಬಾಳೆಕಂಬ ಮತ್ತು ಬಾಳೆ ಎಲೆ. ಆ ಬಾಳೆಕಂಬ ನಾವು ಲಕ್ಷ್ಮಿ ನ ಕೂರಿಸಿದಾಗ ಕಟ್ತೀವಿ ನೋಡಿ, ಹಾಗಾಗಿ ಬಾಳೆಕಂಬ. ಹಾಗೆ ಬಾಳೆ ಎಲೆ ಬಂದು ನಾವು ನೈವೇದ್ಯಕ್ಕೆ ಇಡ್ತೀವಿ ಅಲ್ವಾ, ಮತ್ತು ಕಳಸದ ಕೆಳಗೆ ಇಡೋದಕ್ಕೂ ಕೂಡ ಬಾಳೆದೆಲೆ ನಾನು ತೊಗೊಂಡಿದ್ದೀನಿ. ಹಾಗೆ ಹಣ್ಣುಗಳು, ಐದು ಥರದ್ದು ಹಣ್ಣುಗಳು, ಹಾಗೆ ಅಕ್ಷತೆ, ಅಕ್ಷತೆ ಕೆಂಪು ಅಕ್ಷತೆ ಇಲ್ಲ ಹಳದಿ ಅಕ್ಷತೆನ ಮಾಡ್ಕೋಬೋದು. ಹಾಗೆ ರಂಗೋಲಿ ಹಾಕ್ಲಿಕ್ಕೆ ರಂಗೋಲಿ, ಹಾಗೆ ಗಣಪತಿ ವಿಗ್ರಹ ಮತ್ತು ಬೆನಕ. ನಾವು ಫಸ್ಟು ಲಕ್ಷ್ಮೀ ಪೂಜೆ ಮಾಡೋದಕ್ಕಿಂತ ಮುಂಚೆ ನಾವು ಗಣಪತಿ ಪೂಜೆನ ಮಾಡಬೇಕು, ಸಂಕಲ್ಪ ಮಾಡ್ಕೋಬೇಕು. ಹಾಗಾಗಿ ಯಾವುದೇ ವಿಘ್ನ ಬರದೇ ಇರಲಿ ಅಂತ ಅಂದ್ಬಿಟ್ಟು ನಾವು ಸಂಕಲ್ಪ ಮಾಡೋದಕ್ಕೆ ಅಂತ ಅಂದ್ಬಿಟ್ಟು ಗಣಪತಿ ವಿಗ್ರಹನ ಇಡ್ತೀವಿ. ಗಣಪತಿ ವಿಗ್ರಹ ಇಡೋ ಇಲ್ಲ ಅಂದರೆ ನೀವು ಬೆನಕ ಇಡ್ಬೋದು, ಅಂದರೆ ಸಗಣಿಯಿಂದ ಮಾಡಿದಂಥ ಬೆನಕ. ಸಗಣಿ ಸಿಕ್ಕಿಲ್ಲ ಅಂದರೆ ನೀವು ಅರ್ಶಿಣದಿಂದ ಕೂಡ ಮಾಡ್ಕೊಳ್ಬೋದು. ಹಾಗೆ ಗರಿಕೆ, ನಾವು ಬೆನಕಕ್ಕೆ ಇಡೋದಕ್ಕೆ ಗರಿಕೆ, ಹಾಗೆ ಲಕ್ಷ್ಮಿ ವಿಗ್ರಹ ಮತ್ತು ಇಲ್ಲ ಇಲ್ಲ ಫೋಟೋ, ಹಾಗೆ ವರಮಹಾಲಕ್ಷ್ಮಿ ಹಬ್ಬದ ಬುಕ್ ಸಿಗ ವರಮಹಾಲಕ್ಷ್ಮಿ ವ್ರತದ ಬುಕ್ ಸಿಗುತ್ತೆ, ಅದನ್ನ ಇಡ್ಬೋದು. ಇಷ್ಟು ಆದರೆ ನಾವು ಆರಾಮಾಗಿ ನಾವು ಲಕ್ಷ್ಮೀ ಪೂಜೆನ ಮಾಡ್ಕೊಳ್ಬೋದು. ಹಾಗೆ ಇದು ಬಂದು ವರಮಹಾಲಕ್ಷ್ಮಿ ದೇವಿ ಅಲಂಕಾರ ಮಾಡೋದಕ್ಕೆ ಇದು ತುಂಬ ನಮಗೆ ಹೆಲ್ಪ್ ಆಗುತ್ತೆ. ಇಷ್ಟು ನಾವು ರೆಡಿ ಮಾಡ್ಕೊಂಡ್ಬಿಟ್ರೆ ನಾವು ಅಲಂಕಾರ ಆದಾಗೇ ನಮಗೆ ಲಕ್ಷ್ಮಿ. ಮೊದಲಿಗೆ ಬೇಕಾಗಿರುವಂಥದ್ದು ಬಿಂದಿಗೆ. ಬಿಂದಿಗೆ ಇದು ನೀವು ಬೆಳ್ಳಿ ಆದರೂ ತೊಗೋಬೋದು, ಹಾಗೆ ತಾಮ್ರದಾದರೂ ತೊಗೋಬೋದು, ಹಿತ್ತಾಳೆ ಆದರೂ ತೊಗೋಬೋದು. ಮೂರಲ್ಲಿ ಯಾವುದಾದ್ರೂ ತೊಗೊಳ್ಳಿ, ಸ್ಟೀಲನ್ನು ಅವಾಯ್ಡ್ ಮಾಡಿ. ಹಾಗೆ ನೀರು ಮತ್ತು ಗೋಧಿ, ಹಾಗೆ ಸೀರೆ. ಸೀರೆ ಇಲ್ಲ ಅಂತಂದವರು ನೀವು ಬ್ಲೌಸ್ ಪೀಸು ಕೂಡ ಇಡ್ಬೋದು. ಮತ್ತು ಲಕ್ಷ್ಮಿ ಮುಖವಾಡ, ಮತ್ತು ಬಳೆಗಳು, ಹಾಗೆ ಜಡೆ ಮತ್ತು ಒಡವೆಗಳು. ಜಡೆ ಇಟ್ಟರೆ ಇನ್ನೂ ಚೆನ್ನಾಗಿ ಕಾಣುತ್ತೆ. ಹಾಗೆ ಒಡವೆಗಳು, ಒಡವೆಗಳು ಇಲ್ಲ ಅಂತಂದ್ರೂ ಯಾವುದೋ ಈಗ ಸೆಟ್ಟೆಲ್ಲ ಬರ್ತವೆ, ಗೋಲ್ಡ್ ಇಲ್ಲ ಅಂದ್ರೂ ಇವಾಗೆಲ್ಲ ಸೆಟ್ಗಳು ಬರ್ತವೆ, ಹಾಕ್ಬೋದು. ಹಾಗೆ ಇದು ಬಂದು ಬಿಂದಿಗೆ ಕಟ್ಕೊಳ್ಳೋದಕ್ಕೆ ಕೋಲು, ಸೀರೆ ಉಡ್ಸೋದಾದರೆ ಕೋಲನ್ನು ಕಟ್ಕೊಳ್ಳಿ. ಹಾಗಾಗಿ ಕೋಲು, ಹಾಗೆ ಮತ್ತು ವಿಳೆದೆಲೆ ಮತ್ತು ಮಾವಿನ ಎಲೆ. ನಾನು ಹೇಳ್ದೆ ಅಲ್ವಾಗಲೇ ಕಳಸಕ್ಕೆ ಮಾವಿನ ಎಲೆ, ವಿಳೆದೆಲೆ ಇಲ್ಲ ಅಂದರೆ ಮಾವಿನ ಎಲೆ ಇಡ್ಬೋದು.
ಮತ್ತು ಕಳಸ ಕೂರ್ಸೋದಕ್ಕೆ ಒಂದು ಪೀಠ ಇಲ್ಲ ಮಣೆ ಬೇಕಾಗುತ್ತೆ. ಹಾಗಾಗಿ ನಾನು ಮಣೆನೂ ಕೂಡ ನಾನು ಇಲ್ಲಿ ಬರ್ದಿದ್ದೀನಿ. ಹಾಗೆ ಮತ್ತು ಆ ಬಾಳೆ ಎಲೆ, ಆ ಮುತ್ತುಕದ ಎಲೆ ಮತ್ತು ಇಲ್ಲಾಂದರೆ ಪ್ಲೇಟು. ಬಾಳೆ ಎಲೆ ಇಲ್ಲ ಅಂದರೆ ಮುತ್ತುಕದ ಎಲೆ ತುಂಬ ಶ್ರೇಷ್ಠ ಅಂತಂತಾರೆ. ಮುತ್ತುಕದ ಎಲೆ ಸಿಕ್ಕಿದ್ರೆ ಮುತ್ತುಕದ ಎಲೆನ ಇಡಿ, ಯಾಕಂದರೆ ಹಳ್ಳಿ ಹಳ್ಳಿಗಳ ಸೈಡು ಮುತ್ತುಕದ ಎಲೆ ಸಿಗ್ತವೆ, ಸಿಟಿ ಸೈಡು ಕಮ್ಮಿ ಸಿಗೋದು. ಇಲ್ಲಾಂದರೆ ಇಸ್ತ್ರಿ ಎಲೆ ಬರ್ತವೆ, ಅವನ್ನ ಇಡ್ಬೋದು. ಇಲ್ಲಾಂದರೆ ಪ್ಲೇಟು, ಹಿತ್ತಾಳೆ ಹಿತ್ತಾಳೆ ಪ್ಲೇಟನ್ನು ಇಡ್ಬೋದು. ಇಲ್ಲ ಬೆಳ್ಳಿ ಬೆಳ್ಳಿ ತಟ್ಟೆ ಇಲ್ಲ ಬೆಳ್ಳಿ ಪ್ಲೇಟನ್ನು ಇಡ್ಬೋದು ಕಳಸದ ಕೆಳಗೆ. ಮತ್ತು ಒಂದು ಬಿಳಿ ಬಟ್ಟೆ ಇಲ್ಲಾಂದರೆ ವಸ್ತ್ರ. ಬಿಳಿ ಬಟ್ಟೆ ಅಂದರೆ ನಾವು ಒಂದು ಏನಾದರೂ ಟೇಬಲ್ ಹಾಕಿರ್ತೀವಿ ನೋಡಿ, ಅದ್ರ ಮೇಲೆ ಹಾಕೋದಕ್ಕೆ ಒಂದು ಬಿಳಿ ಬಟ್ಟೆ ಇಲ್ಲಾಂದರೆ ವಸ್ತ್ರ ಹಾಕ್ಬೋದು. ಹಾಗೆ ದಾರ, ದಾರ ಮತ್ತು ಇಲ್ಲಾಂದರೆ ಹಸಿ ದಾರ. ಹಸಿ ದಾರ ನಿಮಗೆ ಗ್ರಂಥಿಗೆ ಅಂಗಡಿನಲ್ಲಿ ಸಿಗುತ್ತೆ, ಐದೆಳೆ ದಾರ ಸಿಗುತ್ತೆ, ಅದನ್ನ ತೊಗೋಬೋದು. ಕಂಕಣ ಕಟ್ಟೋದಕ್ಕೆ ಮತ್ತು ನಾವು ಅರ್ಶಿನ ಕೊಂಬನ್ನು ಕಟ್ಟೋದಕ್ಕೆ ಹಸಿ ದಾರ, ಹಾಗೆ ತೆಂಗಿನಕಾಯಿ ಕಳಸಕ್ಕೆ ಇಡೋದಕ್ಕೆ, ಹಾಗೆ ಕಂಕಣ ನಾನು ಹೇಳ್ದೆಲ್ಲ ಹಸಿ ದಾರದಿಂದ ಕಂಕಣನ ಕಟ್ಕೋಬೇಕು. ನಾವು ಕಳಸಕ್ಕೆ ಕಟ್ಟೋದಕ್ಕೆ ಮತ್ತು ನಮಗೆ ಕಟ್ಕೊಳ್ಳೋದಕ್ಕೆ ಕಂಕಣ, ಹಾಗೆ ಅರಿಶಿಣ, ಕುಂಕುಮ, ಇದು ಬಂದು ಹಾರತಿ ದೀಪ ಮತ್ತು ದೀಪದ ಕಂಬಗಳು, ಹಾಗೆ ರಂಗೋಲಿ ಮತ್ತು ಕಳಸ. ಆರತಿ ದೀಪ ಅಂತಂದರೆ ನಾವು ತುಪ್ಪದ ದೀಪ ಅಂತಂದೆ ನೋಡಿ, ಅದು ನಾವು ಕಳಸ ಅಂದರೆ ಲಾಸ್ಟಲ್ಲಿ ನಾವು ಕಳಸನ ಬೆಳಗ್ತೀವಿ. ಪೂಜೆ ಎಲ್ಲ ಆದಮೇಲೆ ಕಳಸ, ಈಗ ಮುತ್ತೈದೆಯರು ಬಂದಾಗ ನಾವಿಲ್ಲಿ ಕಳಸ ಬೆಳಗ್ತೀವಿ, ಹಾಗಾಗಿ ಅದು ಕಳಸನ ರೆಡಿ ಮಾಡ್ಕೊಳ್ತೀವಿ. ಈಗ ಬಂದು ದೇವಿಗೆ ಮಡಲಕ್ಕಿ ತುಂಬೋದಕ್ಕೆ ನಾವು ದೇವಿ ಕೂರ್ಸಾದ್ಮೇಲೆ ಮಡ್ಲಕ್ಕಿನ ಇಡಬೇಕಂತಂತ ಹೇಳ್ತಾರೆ. ಹಾಗಾಗಿ ಮಡ್ಲಕ್ಕಿಗೆ ಒಂದು ತಟ್ಟೆನಲ್ಲಿ ಅರಿಶಿಣ, ಕುಂಕುಮ, ಹಾಗೆ ಸೀರೆ. ಸೀರೆ ಇಲ್ಲ ಅಂದವರು ಬ್ಲೌಸ್ ಪೀಸನ್ನು ಕೂಡ ಇಡ್ಬೋದು, ನಮ್ಮ ಅನುಕೂಲಕ್ಕೆ ತಕ್ಕಂತೆ. ಸೀರೆ ಇಲ್ಲ ಅಂದರೆ ಬ್ಲೌಸ್ ಪೀಸನ್ನು ಇಡ್ಬೋದು. ಮತ್ತು ಬ್ಲೌಸ್ ಪೀಸು ಇಲ್ಲಾಂದರೆ ಸೀರೆ ಇಟ್ಟಾದಮೇಲೆ ಬಳೆಗಳು, ಮತ್ತು ನಮಗೆ ಬಾಗಿನ ಸೆಟ್ ಅಂತ ಸಿಗುತ್ತೆ. ಗ್ರಂಥಿ ಅಂಗಡಿನಲ್ಲಿ ಹೋಗಿ ಕೇಳಿದ್ರೆ ಬಾಗಿನ ಸೆಟ್ ಅಂದರೆ ಕೊಡ್ತಾರೆ, ಅದನ್ನು ಅದನ್ನು ಇಡ್ತೀವಿ ನಾವು. ಮತ್ತು ಒಣಕೊಬ್ಬರಿ, ಇಲ್ಲಿ ಐದು ಒಣಕೊಬ್ಬರಿ, ಐದು ಬೆಲ್ಲದ ಅಚ್ಚನ್ನು ಇಡ್ತೀವಿ. ಐದು ಇಲ್ಲ ಅಂದರೆ ಎರಡನ್ನು ಇಡ್ಬೋದು, ಎರಡು ಒಣಕೊಬ್ಬರಿ ಹಾಗೆ ಎರಡು ಬೆಲ್ಲದ ಅಚ್ಚನ್ನು ಇಡ್ಬೋದು. ಮತ್ತು ಅಕ್ಕಿ ಮತ್ತು ಹೂವು. ಅಕ್ಕಿ ಒಂದು ತಟ್ಟೆಗೆ ಅಕ್ಕಿ ತುಂಬಿ ಅದ್ರ ಮೇಲೆ ಇವನ್ನೆಲ್ಲ ಜೋಡಿಸ್ಕೋಬೋದು. ಮತ್ತು ವೀಳ್ಯದೆಲೆ, ಹಾಗೆ ಅಡಿಕೆ ಮತ್ತು ಬಾಳೆಹಣ್ಣು ಇಷ್ಟು ಇಟ್ಟರೆ ಕಾಯಿನನ್ನು ಇಡ್ಬೋದು. ಕಾಯಿಯನ್ನು ಇಲ್ಲಾಂದರೆ ದುಡ್ಡನ್ನು ಇಡ್ಬೋದು. ನಮಗೆ ಎಷ್ಟು ಬೇಕಷ್ಟು ನಾವು ದುಡ್ಡನ್ನು ಮಡ್ಲಕ್ಕಿ ಒಳಗಡೆ ಇಡಬೇಕು. ಇಷ್ಟ ಆದರೆ ಮಡ್ಲಕ್ಕಿ ರೆಡಿ ಆಯಿತು. ಈಗ ನೆಕ್ಸ್ಟ್ ಬಂದರೆ ನಾವು ಕಳಸ ರೆಡಿ ಮಾಡ್ಕೊಡ್ತೀವಿ ನೋಡಿ. ಆ ಕಳಸಕ್ಕೆ ಇಂಪಾರ್ಟೆಂಟಾಗಿ ಇವನ್ನು ಹಾಕಬೇಕು. ಇವನ್ನು ಕಳಸಕ್ಕೆ ಹಾಕಿದರೆ ತುಂಬ ಅಂದರೆ ತುಂಬ ಶ್ರೇಷ್ಠ ಲಕ್ಷ್ಮೀ ದೇವಿಗೆ ಅಂತ ಹೇಳ್ತಾರೆ. ಹಾಗಾಗಿ ನೋಡಿ, ಇಷ್ಟನ್ನು ನಾವು ಕಳಸದೊಳಗೆ ಹಾಕಬೇಕು. ಇವಾಗ ಏನಂತ ನೋಡೋಣ. ಸ್ವಲ್ಪ ಹಾಗೆ ಒಂದು ಅಂದರೆ ಚಿಟಿಕೆ ಅರಿಶಿನ, ಹಾಗೆ ಕುಂಕುಮ, ಮತ್ತು ನೀರು ತುಂಬಿಸಿರ್ತೀವಿ ನೋಡಿ, ಅದಕ್ಕೆ ಅರಿಶಿನ ಮತ್ತು ಕುಂಕುಮ, ಹಾಗೆ ಸ್ವಲ್ಪ ಅಕ್ಷತೆ, ಒಂದು ಕೆಂಪು ಹೂವು, ಮತ್ತು ಡ್ರೈ ಫ್ರೂಟ್ಸು. ಡ್ರೈ ಫ್ರೂಟ್ಸ್ ಅಂದರೆ ಐದು ಬಾದಾಮಿ, ಐದು ಒಣದ್ರಾಕ್ಷಿ, ಐದು ಗೋಡಂಬಿ, ಐದು ಹುತ್ತುತ್ತಿ, ಐದು ಏಲಕ್ಕಿ, ಗೋಮತಿ ಚಕ್ರ ಐದು, ಕೆಂಪು ಗುಲಗಂಜಿ ಐದು, ಐದು ಲವಂಗ, ಸ್ವಲ್ಪ ಲಾವಂಚ ಬೇರು, ಮತ್ತು ಕಮಲದ ಬೀಜ, ಹಾಗೆ ಬೆಳ್ಳಿ ಕಾಯಿನ್ ಇಲ್ಲಾಂದರೆ ಹಿತ್ತಾಳೆ ಕಾಯಿನ್ ಹಾಕ್ಬೋದು. ಹಾಗೆ ಏನಾದರೂ ಮನೆಯಲ್ಲಿ ಗೋಲ್ಡ್ ಅಂದರೆ ಮೂಗುತಿ ಏನಾದರೂ ಇರುತ್ತೆ ನೋಡಿ, ಮೂಗುತಿ ಹಾಕ್ಬೋದು. ಇಲ್ಲಾಂದರೆ ರಿಂಗ್ ಇದ್ದರೆ ರಿಂಗು ಕೂಡ ಹಾಕ್ಬೋದು. ಹಾಗೆ ಜಾವದು ಪೌಡರ್, ಜಾವದು ಪೌಡರ್ ಅಂದರೆ ತುಂಬ ಅಂದರೆ ತುಂಬ ಶ್ರೇಷ್ಠ ಲಕ್ಷ್ಮಿಗೆ. ಅದು ನಾವು ಕಳಸೊಳಗೆ ಹಾಕಿದರೆ ಘಮ ಘಮ ಅಂತ ಇರುತ್ತೆ. ಹಾಗಾಗಿ ಆ ಜಾವದು ಪೌಡರು ಸ್ವಲ್ಪ. ಮತ್ತು ಗುಂಡಡಿಕೆ, ಬಟ್ಲಡಿಕೆ ಅಂತ ಅಂತೀವಿ ನಾವು, ಗುಂಡ್ಲಡಿಕೆ. ಬಟ್ಲಡಿಕೆ ಅಂತಂದರೆ ಅರ್ಧ ಇರುತ್ತೆ, ಅದು ಇಡಬಾರ್ದು. ಗುಂಡಡಿಕೆ ಅಂದರೆ ಪೂರ್ತಿ ಇರುತ್ತೆ, ಅದನ್ನು ಹಾಕಬೇಕು ಒಂದು. ಮತ್ತು ಲಕ್ಷ್ಮಿ ಕವಡೆ ನೋಡಿ, ಇಷ್ಟು ಹಾಕಿದರೆ ಲಕ್ಷ್ಮಿ ಸಂತೃಪ್ತ ಆಗ್ತಾಳೆ ಅಂತ ಅಂತ ಹೇಳ್ತಾರೆ. ನಾನೇನಿಲ್ಲಿ ಗುಳುಗಂಜಿ, ಏನು ಕಮಲದ ಬೀಜ ಇವನ್ನೆಲ್ಲ ಹೇಳ್ದೆ ನೋಡಿ, ಕಾಯಿನ್ನು ಇದನ್ನೆಲ್ಲ ಒಂದು ಆದಮೇಲೆ ನಾವು ಪೂಜೆ ಎಲ್ಲ ಆದಮೇಲೆ ತೆಗಿತೀವಿ ನೋಡಿ. ಆ ಒಂದು ಬಟ್ಟೆನಲ್ಲಿ ಕಟ್ಟಿ ಅದನ್ನ ಬೀರಿನಲ್ಲಿ ನಾವೇನು ಒಡವೆ ದುಡ್ಡು ಇಡ್ತೀವಿ ನೋಡಿ, ಅಲ್ಲಿ ಇಟ್ಟು ಮುಂದಿನ ವರ್ಷ ಇವನ್ನೇ ತೆಗೆದು ಮತ್ತೆ ಬಿಂದಿಗೆ ಒಳಗೆ ಹಾಕಿ ನಾವು ಪೂಜೆನ ಮಾಡ್ಬೋದು. ಇಷ್ಟಾದರೆ ಲಕ್ಷ್ಮಿ ರೆಡಿ ಆಯಿತು. ಹಾಗೆ ನಾವು ದೇವಿ ಮುಂದೆ ಐದು ತಟ್ಟೆ ಇಲ್ಲ ಮೂರು ತಟ್ಟೆ, ಮೂರು ತಟ್ಟೆ ಇಡಬಾರ್ದು, ಐದು ತಟ್ಟೆ ಒಂಬತ್ತು ತಟ್ಟೆಗಳನ್ನ ಇಡ್ತೀವಿ, ಜೋಡಿಸ್ತೀವಿ ದೇವಿ ಮುಂದೆ. ಇದಕ್ಕೆ ಏನೆಲ್ಲ ಬೇಕು ಅಂತಂದರೆ ಸ್ವೀಟ್ಗಳು, ಹೋಳಿಗೆ, ರವೆ ಉಂಡೆ, ಕಜ್ಜಾಯ, ಹಾಗೆ ಚಕ್ಕಲಿ, ಕರ್ಜಿಕಾಯಿ, ಮತ್ತು ಹಣ್ಣುಗಳು, ಮತ್ತು ಬಳೆ, ಮತ್ತು ದುಡ್ಡನ್ನು ಇಡ್ತೀವಿ. ಚಿಲ್ಲರೆ ಏನು ಕಾಯಿನ್ಸ್ ಇರ್ತವೆ ನೋಡಿ, ಆ ದುಡ್ಡನ್ನು ಇಡ್ತೀವಿ. ಇಷ್ಟು ಐದು ತಟ್ಟೆ ಇಲ್ಲ ಒಂಬತ್ತು ತಟ್ಟೆಗಳನ್ನ ಮಾಡಿ ನಾವು ಜೋಡಿಸಿ ಇಡ್ಬೋದು. ಇಷ್ಟರಲ್ಲಿ ನಾವು ಐದು ತಟ್ಟೆ ಮಾಡಿ ನಾವು ಇಲ್ಲಿ ಲಕ್ಷ್ಮಿ ಮುಂದೆ ಜೋಡಿಸ್ಕೊಂಡ್ರೆ ಆಯಿತು. ಹಾಗೆ ಪೂಜೆ ಎಲ್ಲ ಮುಗ್ದಾದ್ಮೇಲೆ ಮುತ್ತೈದೆಯರು ಬರ್ತಾರೆ ನೋಡಿ ಮನೆಗೆ, ಅವರಿಗೆ ಕೊಡೋದಕ್ಕೆ ನಾವೇನು ತಾಂಬೂಲ ಅಂತ ಕೊಡ್ತೀವಿ ಮತ್ತು ಬಾಗಿನ ಅಂತ ಕೊಡ್ತೀವಿ ನೋಡಿ ಅಂತ ಅವರಿಗಾಗಿ ಅರಿಶಿಣ, ಕುಂಕುಮ, ಹಾಗೆ ಸೀರೆ ಇಡುವಂಥವ್ರು ಸೀರೆ ಇಡ್ತಾರೆ. ಒಂದು ಐದು ಜನಕ್ಕೆ ಮುತ್ ಅಂದರೆ ಮುತ್ತೈದೆಯರಂದ್ವ ಐದು ಜನಕ್ಕೆ ಇಲ್ಲ ಒಂಬತ್ತು ಜನಕ್ಕೆ ಸೀರೆ, ಇಲ್ಲಾಂದರೆ ಬ್ಲೌಸ್ ಪೀಸು. ಬ್ಲೌಸ್ ಪೀಸ್ ಜೊತೆಗೆ ಸ್ವಲ್ಪ ಅಕ್ಕಿ, ಅಕ್ಕಿ, ವೀಳ್ಯದೆಲೆ, ಹಾಗೆ ಅಡಿಕೆ, ಬಳೆಗಳು. ಅದ್ರಾಗೆ ಮೂರು ಬಳೆ ಕೊಡ್ಬೋದು, ನಾಲ್ಕು ಬಳೆ ಕೊಡ್ಬೋದು, ಇಲ್ಲ ಐದು ಬಳೆ ಕೊಡ್ಬೋದು, ಇಲ್ಲ ಒಂಬತ್ತು ಬಳೆ ಕೊಡ್ಬೋದು, ಇಲ್ಲಾಂದರೆ ಒಂದು ಡಜನ್ ಬಳೆ ಬಳೆಗಳನ್ನ ಕೊಡ್ಬೋದು. ಹಾಗೆ ತೆಂಗಿನಕಾಯಿ, ತೆಂಗಿನಕಾಯಿ ಅಂದರೆ ಪೂರ್ಣ ಫಲ ಇರುತ್ತೆ.
ತೆಂಗಿನಕಾಯಿ ಕೊಟ್ಟರೆ ಒಳ್ಳೇದಂತ ಹೇಳ್ತಾರೆ. ಹಾಗಾಗಿ ತೆಂಗಿನಕಾಯಿ ಹಾಗೆ ಎರಡು ಬಾಳೆಹಣ್ಣು, ಮತ್ತು ಬಾಗಿನ ಸಾಮಾನು, ನಮ್ಮ ಶಕ್ತಿ ಅನುಸಾರ ಬಾಗಿನ ಸಾಮಾನು ಬೇಕಾದ್ರೂ ಕೊಡ್ಬೋದು. ನಾನು ಆವಾಗಲೇ ಹೇಳ್ದೆ ಅಲ್ಲ ಬಾಗಿನ ಸೆಟ್ ಅಂತ ಅಂದ್ಬಿಟ್ಟು, ಅದನ್ನು ಕೂಡ ಕೊಡ್ಬೋದು. ಮತ್ತು ಹಣ್ಣು, ಹಣ್ಣುಗಳು ಹಾಗೆ ಸ್ವೀಟು. ನಮಗೆ ಇಷ್ಟು ಏನೂ ಕೊಡೋಕ್ಕಾಗಿಲ್ಲ ಅಂತ ಅಂದವರು ಅರಿಶಿನ ಕುಂಕುಮ ಹಾಗೆ ಹೂವು, ಎಲೆ, ಅಡಿಕೆ, ಬಾಳೆಹಣ್ಣು, ಬಳೆ ಇಷ್ಟು ಕೊಟ್ಟರು ನಮಗೆ ಒಳ್ಳೆಯದಾಗುತ್ತೆ ಮುತ್ತೈದೆಯರಿಗೆ. ಕೊಟ್ಟು ಲಾಸ್ಟಲ್ಲಿ ನಾನು ಆರತಿ ಇದನ್ನೆಲ್ಲ ಕೊಟ್ಟಾದ್ಮೇಲೆ ಲಾಸ್ಟಲ್ಲಿ ಆರತಿ ಮಾಡಿದರೆ ನಮ್ಮ ವರಮಹಾಲಕ್ಷ್ಮಿ ಹಬ್ಬದ ಪೂರ್ಣ ಫಲ ನಮಗೆ ಸಿಗುತ್ತೆ ಅಂತ ಹೇಳ್ತಾರೆ. ಇಷ್ಟು ನಾನು ಮಾಡುವಂಥ ವರಮಹಾಲಕ್ಷ್ಮಿ ಹಬ್ಬ. ಸೊ ಫ್ರೆಂಡ್ಸ್, ನಿಮಗೆ ಇದೆಲ್ಲ ಇಷ್ಟ ಆಗಿದೆ, ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊತೀನಿ. ಇದರಲ್ಲಿ ಏನಾದರೂ ಡೌಟ್ ಇತ್ತು ಅಂತಂದರೆ ನನಗೆ ದಯವಿಟ್ಟು ಕಮೆಂಟ್ ಮಾಡಿ, ನಾನು ಅದಕ್ಕೆ ಆನ್ಸರ್ ಮಾಡ್ತೀನಿ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ. ಹೊಸದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನೆಕ್ಸ್ಟ್ ವಿಡಿಯೋ ನಾವು ಯಾವ ಥರ ಪೂಜೆ ಮಾಡಬೇಕು ಅಂತ ಅಂದ್ಬಿಟ್ಟು ಅದನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಹಾಗೆ ಕೆಲವೊಂದು ವೀಡಿಯೋಸನ್ನು ನಾನು ಆ ಸ್ಯಾರಿ ಡ್ರಾಪಿಂಗ್ ವೀಡಿಯೋನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ, ಅದು ಕೂಡ ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊತೀನಿ. ಹೋಗಿ ನೋಡಿ, ಈಸಿಯಾಗಿರುವಂಥ ಈಸಿಯಾಗಿ ಸೀರೆ ಯಾವ ಥರ ಉಡ್ಸೋದು ಅಂತಂದ್ಬಿಟ್ಟು ವೀಡಿಯೋನ ಶೇರ್ ಮಾಡಿದ್ದೀನಿ. ಅವು ಕೂಡ ನಿಮಗೆ ಇಷ್ಟ, ಆ ವಿಡಿಯೋನು ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ. ಏನಾದರೂ ಡೌಟ್ ಇತ್ತು ಅಂತಂದರೆ ನೀವು ಧಾರಾಳವಾಗಿ ನೀವು ಕಮೆಂಟ್ ಮಾಡ್ಬೋದು, ಅದಕ್ಕೆ ನಾನು ಆನ್ಸರನ್ನು ಮಾಡ್ತೀನಿ. ಇನ್ನು ಯಾವ ಥರ ವೀಡಿಯೋ ಬೇಕು, ಇನ್ನು ಯಾವುದಾದ್ರೂ ವೀಡಿಯೋ ಬೇಕು ಅಂತಂದರೆ ನನಗೆ ಕಮೆಂಟ್ ಮಾಡಿ, ನಾನು ನಿಮಗೆ ಶೇರ್ ಮಾಡ್ಕೊಳ್ತೀನಿ. ನೆಕ್ಸ್ಟ್ ವಿಡಿಯೋ ಇಂಪಾರ್ಟೆಂಟ್ ಆಗಿರುತ್ತೆ, ಆ ವಿಡಿಯೋನ ಮಿಸ್ ಮಾಡದೆ ನೋಡಿ ಅಂತ ಅಂದ್ಬಿಟ್ಟು ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇನ್ನೊಂದು ವಿಡಿಯೋದ ಜೊತೆ ಬರ್ತೀನಿ, ಅಲ್ಲಿವರೆಗೂ ನಮಸ್ಕಾರ.